ಎಲ್ಲರಿಗೂ ನಮಸ್ಕಾರ, welcome back to Aruna Textile of factory rate ನಿಮಗೆ ಸ್ವಾಗತ ಕೇಸ್ಕೊಂದಿನಿ. ಈ ವಿಡಿಯೋಲಿ ನಾನು ನಿಮಗೆ kurti ಡಿಸೈನ್ಗಳು ತೋರ್ತೀನಿ. ಅದಕ್ಕೆ ನಮ್ಮ ಮಿಂಚಲ್ಲಿ ಇಲ್ಲಿ ನೋಡ್ಬೋದೈತೆ ನಿಮಗೆ ಕಸ್ಟಮರ್ದು ರಶ್ ಐತೆ. ಆ್ಯಂಡ್ ಕರ್ನಾಟಕ ನಮ್ಮ ಬೆಂಗಳೂರಿನಲ್ಲಿ ಒಂದು ಕಸ್ಟಮರ್ ಬಂದ್ರೆ ಅವ್ರದ್ದು ರಿವ್ಯೂ ತಗೊಂಡು ನೋಡಿ. ಇಲ್ಲಿ ಬರ್ತೀರಾ ಅಂದ್ರೆ ಈ ಥರ ನಮಗೆ ಡೈರೆಕ್ಟ್ ಕರ್ನಾಟಕದಲ್ಲಿ ನಮಗೆ ಚಿಕ್ಕಪೇಟೆಯಲ್ಲಿ, ಬೆಂಗಳೂರು, ಮೈಸೂರಲ್ಲಿ ಟೋಟಲ್ ಅಂದ್ರೆ ಕಸ್ಟಮರ್ ಲೈವ್ ಅಲ್ಲಿ ಪರ್ಚೇಸ್ ಮಾಡ್ತೀರಾ. ನೀವು ಕೂಡ ಬರ್ತೀರಾ ಅಂದ್ರೆ ಈ ಸೂರತ್ gujrat ಗೆ ವಿಸಿಟ್ ಮಾಡಿ ಲೈವ್ ಅಲ್ಲಿ. ಯಾಕಂದ್ರೆ ಇಲ್ಲಿ ನೋಡ್ತೀರಾ ಅಂದ್ರೆ ಕಸ್ಟಮರ್ ಬಂದ್ರೆ ಹೌದು ರಿವ್ಯೂ ತಗೊಂಡು. ಸರ್ ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ
ಸರ್ ಎಲ್ಲಿಂಚಲ್ ಬಂದಿರಿ ಸರ್?
ಸರ್, ಬ್ಯಾಂಗ್ಳೂರಿಂದ ಬಂದಿದ್ದೀವಿ ನಾವು.
ಬ್ಯಾಂಗ್ಳೂರ್ ನಿಂಚಲ್ ಬಂದಿರಾ? ಆ್ಯಂಡ್ ಇಲ್ಲಿ ಬರೋಕೆ ನಿಮಗೆ ಕಾರಣ ಏನು ಸರ್? ಯೂಟ್ಯೂಬ್ನ ನೋಡಿ ಇಲ್ಲಿ ಬಂದಿರಾ ನೀವು?
ಯೂಟ್ಯೂಬ್ ಸೋಷಿಯಲ್ ಮೀಡಿಯಾಯಿಂದ ಬಂದ್ವಿ.
ಓಕೆ,
ಓಕೆ, ಒಂದು ಎಕ್ಸ್ಪೀರಿಯನ್ಸ್ ಸಿಗತ್ತೆ ನಾವು ಡೈರೆಕ್ಟ್ ಹೋಗಿ ಪರ್ಚೇಸ್ ಮಾಡಿದ್ರೆ ಅಂತ.
ಹೌದಾ? ಬಿಸ್ನೆಸ್ ಇವಾಗ ಸ್ಟಾರ್ಟಪ್ ಮಾಡ್ತೀರಾ ಸರ್?
ಈಗ ಸ್ಟಾರ್ಟಪ್ ಮಾಡ್ತಾ ಇದ್ದೀವಿ.
ಸ್ಟಾರ್ಟಪ್ ಮಾಡ್ತೀರಿ.
Banashankari B D A complex, B D A complex outside ಐಬಾಕೋ ಅಂತ ಇದೆ.
Okay, ಹೌದಾ?
ಐಬಾಕೋ ಕಿಮ್ಸ್ ಕಾಲೇಜ್ ಹತ್ರ, ಅಲ್ಲಿ ಅಂಡರ್ಗ್ರೌಂಡಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಹೊಸ ಬಿಸ್ನೆಸ್ಸು.
ಹಾಂ, ಓಕೆ, ಹಾಂ,
ಅಲ್ಲಿರೋ ಸ್ಟೂಡೆಂಟ್ಸು ಎಲ್ಲರೂ ನಮಗೂ ಸಪೋರ್ಟ್ ಮಾಡಬೇಕು.
ಹೌದಾ? ಫುಲ್ ಸಪೋರ್ಟ್ ಇರ್ತದೆ ಸರ್ ನಮ್ಮದು.
ಹ್ಞೂ ಹಾಂ,
ಎನ್ ಪೈ ಆ್ಯಂಡ್ ಸೇಲ್ಸ್ ಮ್ಯಾನ್ ನಿಮಗೆ ಹಿಂಗೆ ಗೈಡ್ ಕೊಡ್ತೀರಾ ಸರ್ ಇಲ್ಲಿ.
ಓಕೆ. ಇವರೇ ನಮ್ಮ ಮೇಡಮ್ ವೈಫ್ ಇವರು. ನೀವು ಆನ್ಲೈನಲ್ಲಿ ಸೇಲ್ ಮಾಡ್ತಿದ್ರು ಫಸ್ಟು, ಈಗ ರಿಟೇಲ್ ಒಂದು ಶಾಪ್ ಮಾಡೋಣ ಅಂತಿದ್ದೀವಿ.
ಹೌದಾ? ನಮಸ್ಕಾರ ಮೇಡಮ್. ಹೌದಾ? ಹ್ಞೂ,
ಓಕೆ, ಒಳ್ಳೆ ಜಾಗ ಅಲ್ಲಿ ಮಾಡೋಣ ಅಂತ. ಅಲ್ಲಿ ಕ್ರೌಡ್ ಇದೆ, ಕಿಮ್ಸ್ ಕಾಲೇಜು, ಲೇಡೀಸ್ ಕಾಲೇಜೆಲ್ಲ ಇದೆ.
ಹೌದಾ? ಓಕೆ, ಹ್ಞೂ ಹ್ಞೂ, ಓಕೆ ಓಕೆ.
ಅಲ್ಲಿ ನಾವು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಸೊ ನೋಡ್ತೀರಾ ಫ್ರೆಂಡ್ಸ್, ಸಾರ್ ಬಂದ್ರೆ ಬೆಂಗಳೂರು ನಿಂಚಲ್ಲಿ ಬಂದ್ರ ಅಂತ ಅವ್ರು ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತೀರಾ ಅಂದ್ರೆ, ಸೊ ನೀವು ಕೂಡ ಬರ್ತೀರಾ ಅಂದ್ರೆ ನಾನು ಕೇಳ್ತೀನಿ, ಈ ಥರ ನಿಮಗೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ full guide and full support ಯಾವ ಥರ ವಿಸಿಟ್ ಮಾಡ್ತೀರಾ ಕಸ್ಟಮರ್. ನೀವು ಕೂಡ ಬರ್ತೀರಾ ಅಂದರೆ ಲೈವಲ್ಲಿ ಪರ್ಚೇಸ್ ಮಾಡಿ ಆ್ಯಂಡ್ ಲೇಟ್ ಮಾಡ್ಬೋದು ನಮ್ಮ ಸ್ಯಾಂಪಲ್ ತೋರಿಸ್ತೀನಿ. ಆ್ಯಂಡ್ ಅದಕ್ಕೆ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಗ ನಿಮಗೆ ಎಲ್ಲದೂ ನಿಮಗೆ ಕಾಣಿಸ್ತದ. ಲೇಟ್ ಮಾಡ್ಕೊಂಡೆ ಸ್ಯಾಂಪಲ್ ನೋಡೋಮ್ ನೋಡಿ. ಮತ್ತೆ ಈ ವಿಡಿಯೋಲಿ ನಾನು ನಿಮ್ಮ ಸರ್ಗೆ ಕಲೆಕ್ಷನ್ ತಗೊಂಡು ಬಂದಿನಿ. ಅವು ಏನು ಕಲೆಕ್ಷನ್ ಅಂತ ತೋರ್ತೀರಾ ನಮಗೆ ಇಲ್ಲಿ kurti ಡಿಸೈನ್ಸ್ಗಳು ನಾನು ಎಲ್ಲದೂ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ನ್ಯೂ ಡಿಸೈನ್ಸ್ ತಗೊಂಡು ಬರ್ತೀನಿ. ಆ್ಯಂಡ್ ಇವಾಗ ವೆಡ್ಡಿಂಗ್ ಸೀಸನ್ ಬರ್ತೀರಲ್ಲ, ಮತ್ತು ವೆಸ್ಟರ್ನ್ ಕಲೆಕ್ಷನ್ ಬೇಕಾದರೆ ಈ ಥರ ನಿಮಗೆ ಶಾಪಲ್ಲಿ ನೀವು ಶೋರೂಮಲ್ಲಿ ಈ ಥರ ಕಲೆಕ್ಷನ್ ಇಟ್ಕೊಬೇಕಂದ್ರೆ ನಮ್ಮ ತಲೆ ಎಲ್ಲ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತೀವ. ಅದು ಬೇರೆ ಡೈರೆಕ್ಟ್ ಇಲ್ಲಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಇವೆಲ್ಲ ಕಲೆಕ್ಷನ್ ಸಿಗ್ತವೆ. ವೆರೈಟಿ ನೋಡ್ತೀರಾ ಅಂದರೆ ಇದ್ದಾಗ ನಿಮಗೆ ತುಂಬ ವೆರೈಟಿ ಅವೆ. ಈ ಥರ ಕಲೆಕ್ಷನ್ ನೋಡಿ ಎಲ್ಲದು ನಿಮಗೆ ಫ್ರೀ ಸೈಜ್ ಅನ್ನೋದು ಬರ್ಬೋದು. ಕಲರ್ ಚಾರ್ಟ್ ಇಲ್ಲಿ ಮಾತಾಡ್ತೆ, ಕಲರ್ ಚಾರ್ಟ್ ಬಿ ಡಿಫ್ರೆಂಟ್ ಬರುತ್ತೆ. ಆ್ಯಂಡ್ ಯಾವ ಪ್ರಾಡಕ್ಟ್ ತಗೊಂಡ್ರೆ ಹೋಲ್ಸೇಲ್ ಟು ಹೋಲ್ಸೇಲ್ ತಗೊಳ್ಬೇಕು. ಆ್ಯಂಡ್ ಇದಾಗ ನಿಮಗೆ ಫ್ರೀ ಸೈಜ್ ಅನ್ನು ಬರ್ಬೋದು. ಇದಾಗ ನಿಮಗೆ ಕಫ್ತಾನ್ ಟೈಪ್ನಲ್ಲಿ ವೆರೈಟಿ ನೋಡ್ತೀರಾ ಅಂದರೆ ಇದು ನೋಡಿ ಸೂಪರ್ ವೆರೈಟಿ ಅಂತ ಕೇಸ್ಕೊಂಡಿದ್ದ ನಿಮಗೆ ಕಲರ್ ಚಾರ್ಟ್ ಬಿ ಡಿಫ್ರೆಂಟ್ ಬರುತ್ತೆ. ಹೌದು ಫ್ರೆಂಡ್ಸ್, ಡೈರೆಕ್ಟ್ ನಿಮಗೆ ಸಿಂಗಲ್ kurti ಯಲ್ಲಿ, ಟೂ ಪೀಸಲ್ಲಿ, ತ್ರೀ ಪೀಸಲ್ಲಿ, ಕಾರ್ಡ್ ಸೆಟ್ ವೆರೈಟಿ ಈ ಥರ ನಿಮಗೆ ವೆಡ್ಡಿಂಗ್ ಸೀಸನಲ್ಲಿ ವೆಸ್ಟರ್ನ್ ಕಲೆಕ್ಷನಲ್ಲಿ ಟೋಟಲ್ ಅವೈಲೇಬಲ್ ಆಗುತ್ತೆ. ಮತ್ತೆ ಎಲ್ಲಿ ಸಿಕ್ಕುತ್ತೆ ಗೊತ್ತಾ ನಿಮಗೆ? ಈ ಸೂರತ್ gujrat ಗೆ ಬರ್ಬೋದು. ಲೈವಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ಇವೆಲ್ಲ ಕಲೆಕ್ಷನ್ ನಿಮಗೆ ಪ್ರೊವೈಡ್ ಆಗ್ತೀವಿ. ಡೈರೆಕ್ಟ್ ಆನ್ಲೈನ್ ತಗೊಂಡ್ರೆ ನಿಮಗೆ ಬರೋಕ್ಕೆ ಆಗಿಲ್ಲ, ಏನೋ ಪ್ರಾಬ್ಲಮ್ ಇರುತ್ತೆ, ಅಷ್ಟು ದೂರದಿಂದ ಇಲ್ಲಿ ಬರ್ತೀರಾ ನಿಮ್ಗೆ ಆಗಿಲ್ಲ ಅಂದರೆ ಆನ್ಲೈನ್ ಪರ್ಚೇಸ್ ಬಿ ಮಾಡ್ಬೋದು. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಅವೈಲೇಬಲ್ ಐತೆ. ಡೈರೆಕ್ಟ್ ವಿಡಿಯೋ ಕಾಲಿಂಗ್ ಮಾಡಿ ಇವೆಲ್ಲ ನೀವು ಪರ್ಚೇಸ್ ಮಾಡಬೇಕು. ಹೊಸ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ತಾರೆ ನಿಮಗೆ minimum order twenty five thousand ಇರುತ್ತೆ. ಈ ಥರ ವೆಸ್ಟರ್ನ್ ಕಲೆಕ್ಷನ್ ನೋಡಿ ನಿಮಗೆ ಟೋಟಲ್ ಪ್ಯೂರ್ ನಿಮಗೆ ಚಂದೇರಿ ಇಲ್ಲಿರ್ಕೆ ಈ ಥರ ನಿಮಗೆ ಫ್ಯಾಬ್ರಿಕ್ ನೋಡ್ತೀರಾ ಅಂದರೆ ನಿಮಗೆ Pure Cotton ಇದೆ, ಈ ಥರ ನಿಮಗೆ ಬರ್ಬೋದು. ಆ್ಯಂಡ್ ತ್ರೀ ಪೀಸ್ ಕಾನ್ಸೆಪ್ಟಲ್ಲಿ ನಿಮಗೆ ಡಿಫ್ರೆಂಟ್ ಬರುತ್ತೆ. ಎಲ್ಲದು ನಿಮಗೆ ಲೈಟ್ ಕಲರಲ್ಲಿ, ಡಾರ್ಕ್ ಕಲರ್ ಚಾರ್ಟಲ್ಲಿ ಈ ಥರ ನೋಡಿ. ಕೆಳಗಲ್ಲಿ ನೋಡ್ತೀರಾ ಅಂದರೆ ಡೈರೆಕ್ಟ್ ನಿಮಗೆ ಫ್ಲಾಜೋ ಅಲ್ಲಿ ನಿಮಗೆ ಕೆಳಗೆಲ್ಲಿ ಬರುತ್ತೆ. ಎಲಿಫೆಂಟ್ ಫ್ಲಾಜೋ ಅಲ್ಲಿ ವೆರೈಟಿ ನೋಡಿ. ಇದಕ್ಕೆ ನಿಮಗೆ ಸೂಪರ್ ಸೂಪರ್ ಟೈಟ್ ನಿಮಗೆ ಎಲ್ಲ ನೀವು ನೋಡ್ತೀರಾ ಅಂದರೆ ವರ್ಕ್ ಟೈಪಲ್ಲಿ ಟೋಟಲ್ ನಿಮಗೆ ಥ್ರೆಡ್ ವರ್ಕಲ್ಲಿ ಕೆಲಸ ಮಾಡ್ಬೋದು. ಮಲ್ಟಿ ಕಲರಲ್ಲಿ ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಇದ್ದಾಗ ನಿಮಗೆ ಡಿಫ್ರೆಂಟ್ ಬರುತ್ತೆ. ಕಲರ್ ಚಾರ್ಟ್ ಎಲ್ಲ ಇದ್ದಾಗ ಟೈಪ್ ಬರುತ್ತೆ. ಸ್ಕ್ರೀನ್ ಶಾಟ್ ತೊಗೊಳ್ಬೋದು. ಸ್ಕ್ರೀನಲ್ಲಿ ಕೊಡ್ತೀರಾ ನಂಬರ್ಗೆ ಕಾಲ್ ಮಾಡಿ ಡೈರೆಕ್ಟ್ ಅವರು ನಿಮಗೆ ಫುಲ್ ಗೈಡ್ ಸಪೋರ್ಟ್ ನಿಮಗೆ ಕೊಡುತ್ತೆ. ಈ ಥರ ವೆರೈಟಿ ನೋಡ್ತೀರಾ ಅಂದರೆ ಇನ್ನೊಂದು ವೆಸ್ಟರ್ನ್ ನೋಡಿ ಕಲೆಕ್ಷನ್ ಇದೆ, ಎಲ್ಲ ಡಿಫ್ರೆಂಟ್ ಬರುತ್ತೆ. ಫುಲ್ ಸ್ಲೀವ್ ಅಲ್ಲಿ ಇಲ್ಲಿ ನಿಮಗೆ ಸ್ರೆಕ್ ಟೈಪಲ್ಲಿ ಕಲೆಕ್ಷನ್ ಅಲ್ಲಿ ಟೋಟಲ್ ಬರ್ಬೋದು. ಈ ಥರ ಡಿಫ್ರೆಂಟ್ ಕಲೆಕ್ಷನ್ ಅಲ್ಲಿ ಇದ್ದಾಗ ನೀವು ನ್ಯೂ ನ್ಯೂ ಡಿಸೈನ್ಸ್ ಒನ್ ವೀಕಲ್ಲಿ ನಾನು ನ್ಯೂ ಡಿಸೈನ್ಸ್ ತಗೊಂಡು ಬರ್ತೀನಿ. ಕಾರ್ಡ್ ಸೆಟ್ ವೆರೈಟಿ ಡಿಫ್ರೆಂಟ್ ಬರುತ್ತೆ. ಈ ಥರ ನೋಡಿ ತ್ರೀ ಪೀಸ್ ಕಾನ್ಸೆಪ್ಟಲ್ಲಿ ಫ್ರಾಕ್ ಟೈಪಲ್ಲಿ ಇಲ್ಲಿರ್ಕ ಡೈರೆಕ್ಟ್ ನಿಮಗೆ ಥ್ರೆಡ್ ವರ್ಕಲ್ಲಿ ಈ ಥರ party wear and co-ord set variety ಈ ಥರ ನೋಡಿ. ಟೋಟಲ್ ನಾನು ಓನ್ಲಿ ಸ್ಯಾಂಪಲ್ ತೋರಿಸ್ತೀನಿ. ಇದಾಗ ನಿಮಗೆ ten thousand plus sample available ಐತೆ. ಇಷ್ಟು ಓನ್ಲಿ ಸ್ಯಾಂಪಲ್ ತೋರಿಸ್ತೀನಿ. ಇನ್ನು ಗೋಡನಲ್ಲಿ ಸ್ಟಾಕ್ ಅನ್ಲಿಮಿಟೆಡ್ ಐತೆ. ಪಟ್ಟು ಪಟೋಲಾ ಕಾಂಜೀವರಂ ಸಿಲ್ಕಲ್ಲಿ ನಿಮಗೆ ಟೋಟಲ್ ವೆರೈಟಿ ಸಿಗುತ್ತೆ ಒಂದೇ ಬ್ರ್ಯಾಂಡಲ್ಲಿ. ಈ ವಿಡಿಯೋಲಿ ಓನ್ಲಿ ನಾನು ನಿಮಗೆ ವೆಸ್ಟರ್ನ್ ಕಲೆಕ್ಷನ್ ಶೋ ಮಾಡ್ತೀನಿ. ಈ ಥರ ನೋಡಿ ಫುಲ್ ಇಯರ್ ನಿಮಗೆ ಫ್ರಾಕ್ ಟೈಪಲ್ಲಿ ಡಿಸೈನ್ಗಳು ನೋಡ್ತೀರಾ ಅಂದರೆ ಡಿಸೈನ್ಗಳು ಡಿಫ್ರೆಂಟ್ ಬರುತ್ತೆ. ಆ್ಯಂಡ್ ಡೈರೆಕ್ಟ್ ಇದ್ದಾಗ ನಿಮಗೆ ಫ್ರೀ ಸೈಜನ್ನು ಬರುತ್ತೆ ಕಲೆಕ್ಷನ್ ನೋಡಿ. ಆ್ಯಂಡ್ ಇವೆಲ್ಲ ಕಲೆಕ್ಷನ್ ನಿಮಗೆ ಓನ್ಲಿ ಒಂದೇ ಬ್ರ್ಯಾಂಡಲ್ಲಿ ಸಿಗುತ್ತೆ. Direct Surat Gujarat Aruna Textile India the biggest wholesale manufacturing ರೇಟಲ್ಲಿ ನಾನು ಪ್ರೊವೈಡ್ ಮಾಡ್ತೀನಿ. ಇನ್ನು ಈ ಥರ ನಮಗೆ ನ್ಯೂ ಡಿಸೈನ್ಸ್ ನ್ಯೂ ಕಲೆಕ್ಷನ್ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಆ್ಯಂಡ್ ಶೇರ್ ನಾನು. ಆ್ಯಂಡ್ ಈ ಥರ ನಿಮಗೆ ವೆರೈಟಿ ನಿಮ್ಗೆ ತಗೊಂಡು ಬರ್ತೀನಿ. ಈ ಕಲೆಕ್ಷನ್ ತಗೊಂಡ್ರೆ ಸ್ಕ್ರೀನ್ ಶಾಟ್ ತಗೊಬೋದು. ಆ್ಯಂಡ್ ಈ ಥರ ವೆರೈಟಿ ನಿಮಗೆ ಬೇಕಾದರೆ ಸ್ಕ್ರೀನಲ್ಲಿ ಕೊಡ್ತೀವಿ, ನಿಮಗೆ ಕಾಲ್ ಮಾಡಿ. ಜೈ ಕರ್ನಾಟಕ ಎಲ್ಲರಿಗೆ ನಮಸ್ಕಾರ.